ಮೆಟ್ರೋ ಹಳಿಗೆ ಬಿದ್ದು ವ್ಯಕ್ತಿಯೊಬ್ಬ ಆತ್ಮಹತ್ಯೆಗೆ ಯತ್ನ ಮಾಡಿರುವಂತಹ ಘಟನೆ ಸಂಭವಿಸಿದೆ. ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. ರೈಲಿನ ಅಡಿಯಲ್ಲಿ ಸಿಲುಕಿದ್ದ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ಇನ್ನು ರೈಲಿನ ಅಡಿಯಲ್ಲಿ ಸಿಲುಕಿದ್ದಂತಹ ವ್ಯಕ್ತಿಯನ್ನ ಕೊನೆಗೂ ರಕ್ಷಣೆ ಮಾಡಲಾಗಿದೆ. ಮಧ್ಯಾಹ್ನ ಮೂರು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ನಡೆದಿರುವಂತಹ ಘಟನೆ ಇದು. ಗ್ರೀನ್ ಲೈನ್ ಮೆಟ್ರೋ ಮಾರ್ಗದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರು. ಮಾದಾವರ ರೇಷ್ಮೆ ನಗರ ಮಾರ್ಗದಲ್ಲಿ ನಡೆದಿರೋ ಘಟನೆ ಇದು. ಮೆಟ್ರೋ ಹಳಿಗೆ ಬಿದ್ದು ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಯತ್ನ ಮಾಡಿದ್ದಾರೆ. ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. ರೈಲಿನ ಅಡಿಯಲ್ಲಿ ಸಿಲುಕಿದ್ದ ವ್ಯಕ್ತಿಯನ್ನ ರಕ್ಷಣೆ ಮಾಡಲಾಗಿದೆ. ರೈಲಿನ ಅಡಿಯಲ್ಲಿ ಸಿಕ್ಕಿದ್ದ ವ್ಯಕ್ತಿ ಆತನನ್ನ ಕೊನೆಗೂ ರಕ್ಷಣೆ ಮಾಡಲಾಗಿದೆ. ಮಧ್ಯಾಹ್ನ ಮೂರು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಸಂಭವಿಸಿರುವಂತಹ ಘಟನೆ ಇದು. ಗ್ರೀನ್ ಲೈನ್ ಮೆಟ್ರೋ ಮಾರ್ಗದಲ್ಲಿ ನಡೆದಿರೋ ಅವಘಡ. ನೋಡ ನೋಡ್ತಾ ಇದ್ದಂತೆ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರು. ರೈಲು ಹಳಿಯ ಮಧ್ಯದಲ್ಲಿ ಸಿಲುಕಿದ್ದಂತಹ ವ್ಯಕ್ತಿಯನ್ನ ಸ್ಥಳದಲ್ಲಿ ಇದ್ದಂತಹ ಸಿಬ್ಬಂದಿಗಳು, ಸಾರ್ವಜನಿಕರು ರಕ್ಷಣೆ ಮಾಡಿದ್ದಾರೆ. ಮಾದಾವರ ರೇಷ್ಮೆ ನಗರ ಮಾರ್ಗದಲ್ಲಿ ನಡೆದಿರುವಂತಹ ಘಟನೆ ಕಂಡು ಪ್ರಯಾಣಿಕರು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ.
ಸರ್ ಸರ್ ಏನೋ ಇದು ಸರ್ ಸರ್ ಏನೋ ಇದು ಸರ್ ಸರ್ ಏನೋ ಇದು ಸರ್ ಸರ್ ಏನೋ ಇದು ಸರ್ ಸರ್ ಏನೋ ಇದು
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಈ ಮೆಟ್ರೋ ನಿಲ್ದಾಣಗಳಲ್ಲಿ ಆಗಾಗ್ಗೆ ಈ ರೀತಿಯ ಕೆಲವು ಘಟನೆಗಳು ಬೆಳಕಿಗೆ ಬರ್ತಾ ಇದೆ. ಆದರೂ ಕೂಡ ಆ ಕ್ರಮಗಳನ್ನ ಕೈಗೊಳ್ಳುವಲ್ಲಿ ಎಲ್ಲೋ ಒಂದೆಡೆ ಸ್ವಲ್ಪ ವಿಫಲತೆ ಕೂಡ ಕಂಡುಬರುತ್ತೆ. ಇದೀಗ ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲೂ ಕೂಡ ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಯತ್ನ ಮಾಡಿರುವಂತಹ ಘಟನೆ ನಡೆದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಇಲ್ಲ, ಇವತ್ತು ಮೂರು ಹದಿನೇಳರ ಸಮಯಕ್ಕೆ ನಡೆದಿರುವಂತದ್ದು ಇದು ಘಟನೆ. ಈ ತರದೊಂದು ಘಟನೆ ಸಾಕಷ್ಟು B M R C L, ಅದು ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಆಗ್ತಾ ಇರುವಂತದ್ದು. ಯಾವ ನಾನಾ ಕಾರಣಗಳನ್ನ ಇಟ್ಕೊಂಡು ಆತ್ಮಹತ್ಯೆ ಪ್ರಯತ್ನ ಮಾಡುವಂಥದ್ದು, ಆತ್ಮಹತ್ಯೆ ಒಳ ಒಳಪಡುವಂತ ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವಂತದ್ದು. ಅದೇ ರೀತಿಯಲ್ಲಿ ಇವತ್ತು ಕೂಡ ಮೆಜೆಸ್ಟಿಕ್ ಇಂದ ಮಾದಾವರಕ್ಕೆ ಹೋಗುವಂತಹ ಮೆಟ್ರೋ ರೈಲಿಗೆ ಆತ್ಮಹತ್ಯೆಗೆ ಪ್ರಯಾಣ ಪ್ರಯತ್ನ ಮಾಡಿರುವಂತ ವ್ಯಕ್ತಿ ಇರುವಂತದ್ದು. ಅವನನ್ನು ಈಗ ಹೆಚ್ಚಿನ ಚಿಕಿತ್ಸೆ ಆಸ್ಪತ್ರೆಗೆ ದಾಖಲಾಗಿಸಿರುವಂತದ್ದು. ಆದ್ರೆ ಯಾವ ಕಾರಣಕ್ಕೆ ಸೂಸೈಡ್ ಅಟೆಂಪ್ಟ್ ಮಾಡಿದ್ದ ಅನ್ನೋದು ಕೂಡ ಇನ್ನೂ ಖಚಿತ ಆಗಿಲ್ಲ. ಆದ್ರೆ ಅದೃಷ್ಟವಶಾತ್ ತಕ್ಷಣ ಅಲ್ಲಿದ್ದಂತ ಸಿಬ್ಬಂದಿ ಸಿಬ್ಬಂದಿಗಳ ಎಚ್ಚರಿಕೆ ನಡೆಯಿಂದ ಅವನ ಪ್ರಾಣ ಉಳಿದಿರುವಂತದ್ದು. ಈಗ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತದೆ ಅನ್ನುವಂಥದ್ದು ಈಗ ಬಿ ಎಂ ಆರ್ ಸಿ ಇಂದ ಅಧಿಕೃತವಾದಂತಹ ಪ್ರಕಟಣೆ ಮೂಲಕ ತಿಳಿದು ಬಂದಿರುವಂತದ್ದು. ಆದ್ರೆ ಈ ರೀತಿಯ ಪ್ರಕರಣಗಳು ನಮ್ಮ ಮೆಟ್ರೋದಲ್ಲಿ ಆದರೂ ಕೂಡ ಮೆಜೆಸ್ಟಿಕ್ಕಿನಂತಹ ಜನಸಂದಣಿ ಇರುವಂತದ್ದು, ಪ್ಲಾಟ್ಫಾರ್ಮ್ ಮೂರ್ನಲ್ಲಿ ಈ ಒಂದು ಘಟನೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಕೆಲ ಕಾಲ ಸಂಚಾರ ಕೂಡ ಸಾಕಷ್ಟು ವ್ಯತ್ಯಯ ಆಗಿರುವಂತದ್ದು. ಇನ್ನು ವೀಕ್ ಡೇಸ್ ಅಲ್ಲಿ ಈ ತರದ ಒಂದಿಷ್ಟು ಘಟನೆಗಳಾದ್ರೆ ಪ್ರಯಾಣಿಕರಿಗೆ ಅದರಲ್ಲೂ ಜನರು ಕೂಡ ಒಂದಿಷ್ಟು ಒಂದಿಷ್ಟು ಪ್ಯಾನಿಕ್ ಆಗುವಂತಹ ಸ್ಥಿತಿ ಕೂಡ ಇರುವಂತದ್ದು. ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮವನ್ನ ಬಿ ಎಂ ಆರ್ ಸಿ ಎಲ್ ಕೈಗೊಳ್ಬೇಕು ಅನ್ನುವಂತಹ ಆಗ್ರಹ ಈಗ ಕೇಳಿ ಬರ್ತಾ ಇರುವಂತದ್ದು.
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ.